ಮೊದಲನೇದಾಗಿ ನಮ್ಮೆಲ್ಲ ಪತ್ರಿಕೆ ಮಾಧ್ಯಮರಿಗೆ ಸ್ವಾಗತವನ್ನು ಕೋರಿ ಇವತ್ತಿನ ದಿವಸ ತಮ್ಮ ಮುಖಾಂತರ ಈ ರಾಜ್ಯಕ್ಕೆ ಈ ಜಿಲ್ಲೆಗೆ ಒಂದು ಸಂದೇಶ ಕೊಡುವುದೇನೆಂದ್ರೆ ಜನರೊಂದಿಗೆ ಜನತಾದಳ ಈ ಕಾರ್ಯಕ್ರಮ ನಮ್ಮ ರಾಷ್ಟ್ರೀಯ ನಾಯಕರ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ದೇವೇಗೌಡ ಸಾಹೇಬರು ಹಾಗೂ ಈ ರಾಜ್ಯ ಕಂಡಂಥ ಮಹಾನಾಯಕರು ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಈಗಿನ ಕೇಂದ್ರ ಸಚಿವರಾಗಿರ್ತಕ್ಕಂಥ ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಕುಮಾರಣ್ಣವರ ಒಂದು ಆದೇಶದ ಮೇರೆಗೆ ನಮ್ಮ ರಾಜ್ಯದ ನಮ್ಮ ಪಕ್ಷದ ಯುವ ಘಟಕದ ಅಧ್ಯಕ್ಷರು ಹಾಗೂ ನಮ್ಮೆಲ್ಲರ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ನಿಖಿಲ್ ಸ್ವಾಮಿ ಅವರು ನಾಳೆ ಹದಿನೈದರಂದು ನಮ್ಮ ಜಿಲ್ಲೆಗೆ ಎರಡು ಮೂರು ಮತಕ್ಷೇತ್ರಗಳಿಗೆ ಜನರೊಂದಿಗೆ ಜನತಾದಳ ಕಾರ್ಯಕ್ರಮ ಹಾಗೂ ಡಿಜಿಟಲ್ ನಂಬರ್ ಮಿಸ್ ಕಾಲ್ಗಳೊಂದಿಗೆ ಸದಸ್ಯತ್ವ ನೋಂದಣಿ ಹಾಗೂ ಪಕ್ಷದ ಸಂಘಟನೆಗಾಗಿ ಹದಿನೈದರಂದು ದೇವ್ರಿಪ್ರಿ ಮತಕ್ಷೇತ್ರಕ್ಕೆ ಆಗಮಿಸಲಿದ್ದು ಹದಿನೈದರಂದು ದೇವ್ರಪ್ರಿ ಮತಕ್ಷೇತ್ರ ಮುಗಿಸಿಕೊಂಡು ಹದಿನಾರರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಇಂಡಿ ಮತಕ್ಷೇತ್ರಕ್ಕೆ ಆಗಮಿಸ್ತಾರೆ ಮಧ್ಯಾಹ್ನ ಮೂರು ಗಂಟೆ ನಾಲ್ಕು ಗಂಟೆಗೆ ಬಸವನಬಾಗೋಡಿ ಮತಕ್ಷೇತ್ರಕ್ಕೆ ಆಗಮಿಸಿದ್ದು ಎರಡು ದಿವಸಗಳಲ್ಲಿ ಮೂರು ಮತಕ್ಷೇತ್ರಗಳನ್ನು ಅವರು ಭೇಟಿ ಕೊಟ್ಟು ಎಲ್ಲ ಕಡೆ ಡಿಜಿಟಲ್ ನಂಬರ್ ಸದಸ್ಯತ್ವ ಜನದ ಜನರೊಂದಿಗೆ ಜನತಾದಳ ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಮುಂದೆ ಅವರು ಬಾಗಲಕೋಟೆ ಜಿಲ್ಲೆ ಬದಾಮಿಗೆ ವಾಸ್ತವಕ್ಕೆ ಹೋಗಲಿದ್ದಾರೆ ಯಾಕೆ ಇವತ್ತು ನಾವು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ಅಂದರೆ ನಮ್ಮ ಜಿಲ್ಲೆಯಲ್ಲಿ ಯಾವಾಗಲೂ ಜನತಾದಳ ಬಂದಿದೆ ಯಾವಾಗಲೂ ಇದು ಒಂದು ಗಂಡು ಮೆಟ್ಟಿದ ನಾಡಾಗಿದೆ ಯಾವಾಗ ಜನತಾದಳ ಸರ್ಕಾರ ಬಂದಿದೆ ಆವಾಗ ಯಾವಾಗ ರೈತರಿಗೆ ಸಹಾಯ ಸವಲತ್ತು ಆಗಿದ್ದು ತಾವೆಲ್ಲರೂ ಕಂಡಿದ್ದೀರಿ ಇವತ್ತು ಆಲಿಮೆಟ್ಟಿ ಡ್ಯಾಮ್ ಇರ್ಬೋದು ಇವತ್ತು ಇಂಡಿ ಭಾಗ ಇರ್ಬೋದು ಶಿಂದ ಬಾವುದು ನೀರಾವರಿ ಯೋಜನೆಗಳಿರ್ಬೋದು ಅನೇಕ ಜನತಾದಳ ಕೊಟ್ಟಂಥ ಕೊಡುಗೆ ನಮ್ಮ ಜಿಲ್ಲೆಕ್ಕಿದೆ ಸನ್ಮಾನ್ಯ ದೇವೇಗೌಡರು ಅಲ್ಪಾವಧಿ ಪ್ರಧಾನಿ ಸಾವಿರದ ನಾನ್ನೂರು ಕೋಟಿ ಹಣ ಬಿಡುಗಡೆ ಮಾಡಿ ಆಲಿಮೆಟ್ಟಿ ಡ್ಯಾಮನ್ನು ನಿರ್ಮಿಸಿದಂಥ ಕೊಡುಗೆ ಯಾರ್ದಿದೆ ಅಂದರೆ ಅದು ಜನತಾದಳದಂತ ನಾವು ಇವತ್ತು ಹೇಳಕ್ಕೆ ಬಯಸ್ತೀವಿ ಅದಕ್ಕೆ ಈಗ ಜಿಲ್ಲೆಯಲ್ಲಿ ಈಗ ನಮ್ಮ ಜೊತೆಯಲ್ಲಿ ನಮ್ಮ ಏಕೈಕ ಶಾಸಕರಾಗಿರ್ತಕ್ಕಂಥ ಜನಪ್ರಿಯ ಶಾಸಕರಾಗಿರ್ತಾರೆ ಸನ್ಮಾನ್ಯ ರಾಜುಗೌಡ ಪಾಟೀಲ್ರ ನೇತೃತ್ವದಲ್ಲಿ ಹಾಗೂ ಮಾಜಿ ಶಾಸಕರು ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ದೇವಾನಂದ್ ಚವ್ವಾಣ್ ಸಾಹೇಬರು ಹಾಗೂ ನಮ್ಮ ಜಿಲ್ಲೆಯ ನಾಯಕಿ ಲೋಕಸಭೆ ಇಂದಿನ ಅಭ್ಯರ್ಥಿಗಳಾಗಿರ್ತಕ್ಕಂಥ ನಮ್ಮ ರಾಜ್ಯ ಕೋಟಿ ಸದಸ್ಯರಾಗಿರ್ತಕ್ಕಂಥ ಸುನಿತಾ ದೇವನಂದ್ ಚವ್ವಾಣ್ ಮೇಡಮ್ ಅವರು ನಮ್ಮ ಜ ರಾಜ್ಯ ಉಪಾಧ್ಯಕ್ಷರು ಆಗಿರ್ತಕ್ಕಂಥ ಬದಲಾಗೇಡಿ ಮತ್ತೆ ಸೇರಿ ಈ ಕಾರ್ಯಕ್ರಮವನ್ನು ನಾವು ಯಶಸ್ವಿಗೊಳಿಸೋಸ್ಕರ ಇವತ್ತು ನಾವು ತಮ್ಮೊಂದಿಗೆ ಇಡೀ ನಮ್ಮ ಜಿಲ್ಲೆಯಾದ್ಯಂತ ನಮ್ಮ ಕಾರ್ಯಕರ್ತರಿಗೆ ಮತ್ತು ಜಿಲ್ಲೆಯ ಎಲ್ಲ ರೈತ ಬಾಂಧವರಿಗೆ ಸಂದೇಶವನ್ನು ಹೋಗಲಿ ಅನ್ನುವಂಥ ಸಂದರ್ಭದಲ್ಲಿ ನಾವು ಇವತ್ತು ತಮ್ಮನ್ನು ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ದೇವೆ ಅದಕ್ಕೆ ಜಾತ್ಯತೀತ ಜನತದ ಯಾವತ್ತೂ ರೈತರಿಗೋಸ್ಕರ ರೈತರಿಗಾಗಿ ರೈತರ ಸಲುವಾಗಿ ಕಟ್ಟಿದಂಥ ಈ ಜನತಾದಳ ಮುಂದಿನ ದಿನಮಾನಗಳಲ್ಲಿ ಮತ್ತೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಮತ್ತೆ ಜನತಾದಳ ಇವತ್ತ ಇಲ್ಲಿ ಬಾವುಟ ಹಾರಿಸ್ಬೇಕು ಅನ್ನುವಂಥ ಒಂದು ಅಭಿಪ್ರಾಯ ಜನರೊಂದಿಗೆ ಇದೆ ಮತ್ತೆ ಈ ರಾಜ್ಯಕ್ಕೆ ಕುಮಾರಣ್ಣ ಅವಶ್ಯಕತೆ ಇದೆ ಅನ್ನುವಂಥ ಜನರ ಮಿಡಿತ ಏನಿದೆ ಅದಕ್ಕೆ ನಾವು ಎಲ್ಲರೂ ತಕ್ಕಂತೆ ನಮ್ಮ ಪಕ್ಷ ಇವತ್ತು ಸದೃಢವಾಗಿ ಎಲ್ಲ ನಾಯಕರು ನಮ್ಮ ಶಾಸಕರ ನೇತೃತ್ವದಲ್ಲಿ ನಾವು ಸದೃಢವಾಗಿ ಪಕ್ಷವನ್ನು ಕಟ್ಟಲಿಕ್ಕೆ ಮುಂದಾಗಿದ್ದೇವೆ ಅನ್ನುವಂಥ ಮಾತನ್ನು ತಮ್ಮ ಮುಂದನ್ನು ಹೇಳಕ್ಕೆ ಅವರ ಕಾರ್ಯಾಲಯದಲ್ಲಿರುವಂತ ಪತ್ರಿಕಾ ಗೋಷ್ಠಿಯಲ್ಲಿ ಆಗಮಿಸಿದಂಥ ಎಲ್ಲ ಪತ್ರಿಕಾ ಮಾಧ್ಯಮದ ಮಿತ್ರರಿಗೆ ಸ್ವಾಗತ ವಹಿಸಿ ಈಗಾಗಲೇ ಹೇಳದಂತೆ ನಮ್ಮ ರಾಜ್ಯ ಯುವ ಘಟಕದ ಅಧ್ಯಕ್ಷರು ಇಲ್ಲಿನ ಜನಪ್ರಿಯ ನಾಯಕರು ನಿಖಿಲ್ ಅವರು ನಮ್ಮ ಜಿಲ್ಲೆಗೆ ಹದಿನೈದು ಮತ್ತು ಹದಿನಾರನೇ ತಾರೀಕು ಇದೇ ತಿಂಗಳು ಆಗಮಿಸಲಿದ್ದಾರೆ ಅವ್ರ ಕಾರ್ಯಕ್ರಮ ಏನೆಂದರೆ ಜನರೊಂದಿಗೆ ಜನತಾದಳ ಜನರೊಂದಿಗೆ ಬೆರೆತು ಜನರ ಮನಸ್ಸಿಗೆ ಎದ್ದು ನಾಳೆ ಸರ್ಕಾರ ರಚನೆ ಮಾಡಬೇಕನ್ನ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ರಾಜ್ಯಾದ್ಯಂತ ಅವರು ಪ್ರವಾಸ ಮಾಡ್ತಾ ಇದ್ದಾರೆ ಆ ನಿಟ್ಟಿನಲ್ಲಿ ಬಿಜಾಪುರ ಜಿಲ್ಲೆಗೆ ಬಂದು ಬಿಜಾಪುರ ಜಿಲ್ಲೆಯ ಮೂರು ಕ್ಷೇತ್ರಗಳಲ್ಲಿ ಅಂದರೆ ದೇವರು ಹಿಂಡಿ ಮತ್ತು ಬಸವನ ಬಾಗಿವೆಡಿ ಈ ಮೂರು ಕ್ಷೇತ್ರಗಳಲ್ಲಿ ಕಾರ್ಯಕ್ರಮ ಹೊಂದಿಕೊಂಡು ಈಗಾಗಲೇ ಅದನ್ನು ಅಚ್ಚುಕಟ್ಟಾಗಿ ಮಾಡಿರಿ ಅನ್ನೋ ದೃಷ್ಟಿಯಿಂದ ಹೇಳಿದ್ದಕ್ಕೆ ತಮ್ಮಲ್ಲೆಲ್ಲ ಎಲ್ಲ ನಾವು ವಿನಂತಿ ಪೂರ್ವಕವಾಗಿ ಕೇಳುವುದೇನೆಂದರೆ ನೀವು ಇದನ್ನು ಹೆಚ್ಚಿನ ಮಟ್ಟಿಗೆ ಪ್ರಚಾರ ಕೊಟ್ಟು ನಮ್ಮ ರಾಜ್ಯ ನಾಯಕರಾದಂಥ ಅವರು ಮಾಡಿದಂಥ ಸಾಧನೆಗಳು ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ಮಾಡಿದಂಥ ಸಾಧನೆಗಳು ಸಾಕಷ್ಟು ಸಾಲಮನ್ನಾ ಇರ್ಬೋದು ಗ್ರಾಮವಾಸ್ತವ ಇರ್ಬೋದು ಇಂಥ ಹಲವಾರು ಕಾರ್ಯಕ್ರಮಗಳನ್ನು ಮಾಡಿ ಜನಪ್ರಿಯತೆ ಗೆಲ್ಸ್ಕೊಂಡಿದ್ದಾರೆ ಜನರ ಅವರು ಅದೇ ರೀತಿ ನಮ್ಮ ರಾಷ್ಟ್ರೀಯ ನಾಯಕರು ದೇವೇಗೌಡರು ಅವರು ಸಹಿತ ನಮ್ಮ ಜಿಲ್ಲೆಗೆ ನೀರಾವರಿ ಕೊಡುಗೆ ಕೊಟ್ಟಿದ್ದಾರೆ ಆಲ್ಮಟ್ಟಿ ಡ್ಯಾಮ್ ಸೈಟ್ ಇವತ್ತು ಏನಾದರೂ ಈ ಹಂತಕ್ಕೆ ಬಂದು ನಿಂತಿದ್ದರೆ ಅದು ದೇವೇಗೌಡರ ಒಂದು ಹೆಚ್ಚಿನ ಮಟ್ಟಿಗೆ ಅವ್ರ ಪಾಲಿದೆ ಅಂದರೂ ನಾವು ಹೆಮ್ಮೆಯಿಂದ ಹೇಳ್ಕೋಬೇಕಾಗ್ತದೆ ಅದೇ ರೀತಿ ಅವರ ಸಹಿತ ಅಲ್ಪಸಂಖ್ಯಾತರಿಗೆ ರಿಸರ್ವೇಷನ್ ಕೊಟ್ಟು ಮತ್ತು ಎಲ್ಲ ಜನರೊಂದಿಗೆ ಗರ್ತು ಮಾಡಿ ರಾಜಕೀಯ ಮಾಡಿ ಕ್ಷಾಣಾಕ್ಷ ರಾಜಕೀಯ ಕಾರಣ ಅನ್ನಿಸ್ಕೊಂಡಂಥ ವ್ಯಕ್ತಿಗಳು ದೇವೆಗಳು ಹಾಗೂ ನಮ್ಮ ಕರ್ನಾಟಕದಲ್ಲಿ ಯಾರು ಮಾಡಲಾರದು ಸಾಧನೆ ಅಂದರೆ ಅವರು ಏಕೈಕ ನಮ್ಮ ಜಿಲ್ಲೆಯ ನಮ್ಮ ರಾಜ್ಯದ ಒಬ್ಬರು ವ್ಯಕ್ತಿಗಳಾಗಿ ಅವರು ಪ್ರಧಾನಮಂತ್ರಿಯಾಗಿ ಸೇವೆ ಸಲ್ಲಿಸಿದಂಥವ್ರು ಏಕೈಕ ವ್ಯಕ್ತಿಗಳ ಹೇಳಬಹುದು ಹಂಗೆ ಏನಿದೆ ಭಾಳಷ್ಟು ಹಿನ್ನೆಲೆ ಇರುವಂಥ ನಮ್ಮ ಪಕ್ಷ ಜಾತ್ಯಾತೀತ ಜನತಾದಳ ಈಗೇನದ ಆ ನಿಟ್ಟಿನಲ್ಲಿ ಎಲ್ಲ ಪಕ್ಷಗಳನ್ನು ತೊರೆದು ಈಗ ಜಾತ್ಯತೀತ ಜನತಾದಳಕ್ಕೆ ಒಂದು ಎಲ್ಲರೂ ಭಾಳಷ್ಟು ಭಾಗವಹಿಸಿ ಅದರಲ್ಲಿ ಆಸಕ್ತಿ ತೋರಿಸಿ ಜನರು ಸಹಾಯ ಸಹಕಾರ ಮಾಡಿದನ್ನು ಮತ್ತೊಮ್ಮೆ ಅಧಿಕಾರಕ್ಕೆ ತರಬೇಕನ್ನೋ ದೃಷ್ಟಿ ಇಟ್ಟುಕೊಂಡು ಎಲ್ಲರ ಮನಸ್ಸಿನಲ್ಲಿದ್ದಾಗ ಈಗೇನಾದರೂ ನಮ್ಮ ಯುವ ನಾಯಕರಾಗಲಿ ರಾಜ್ಯ ನಾಯಕರಾಗಲಿ ರಾಷ್ಟ್ರೀಯ ನಾಯಕರಾಗಲಿ ಇದಕ್ಕೊಂದು ಒತ್ತು ಕೊಟ್ಟು ಎಲ್ಲ ಕಾರ್ಯಕರ್ತರನ್ನ ಅಲರ್ಟ್ ಮಾಡಿ ಎಲ್ಲರಿಗೆ ಕೆಲಸಕ್ಕೆ ಹಚ್ಚಿ ಎಲ್ಲರ ಮನಸ್ಸಿನಂತ ಮುಟ್ಟಿ ಅಂದರೆ ನಾವು ಮಾಡಿದಂಥ ಕೆಲಸಗಳನ್ನು ಎಲ್ಲ ಮನಸ್ಸಿಗೆ ಮುಟ್ಟುಸರಿ ಎಲ್ಲರಲ್ಲಿ ಅದನ್ನು ಜಾಗೃತಿ ಮಾಡಿದೆ ಅನ್ನೋ ದೃಷ್ಟಿ ಇಟ್ಟುಕೊಂಡು ಹೇಳಿದಾಗ ನಾವೆಲ್ಲ ನಾಯಕರು ಜಿಲ್ಲೆಯ ಎಲ್ಲ ನಾಯಕರು ಕಾರ್ಯಕರ್ತರು ಹಾಗೂ ಎಲ್ಲ ಸಂಬಂಧಪಟ್ಟಂಥ ನಮ್ಮ ಜಾತ್ಯತೀತ ಜನತಾದಳ ಅಷ್ಟೇ ಅಲ್ಲ ಅಂದ್ರೆ ಕೆಲವು ಜನ ನ್ಯೂಟ್ರಲ್ನಾಗೆ ಇರ್ತಾರೆ ಯಾವ ಪಕ್ಷ ಇಲ್ಲಪ್ಪ ನಾವು ರಾಜಕೀಯ ಮಾಡೋದಿಲ್ಲ ಅಂಥವ್ರಿಗೆ ಸಹಿತ ಮನಸ್ನಾಗ ಏನು ಬರಬೇಕು ಏನದ ಅಂದ್ರೆ ನಮ್ಮ ಕುಮಾರ ಬಗ್ಗೆ ವಿಶೇಷವಾದಂತ ಗೌರವ ಇದೆ ಯಾಕಂದ್ರೆ ಅಂತ ನಾಯಕರು ಅಂತ ಇದು ಎಲ್ಲೂ ಸಿಗಂಗಿಲ್ಲ ಅನ್ನೋ ಲೆಕ್ಕಕ್ಕೆ ಮಾತಾಡ್ತಾರ ಅದಕ್ಕೆ ಏನದ ಮತ್ತೊಮ್ಮೆ ಅವ್ರನ್ನ ಕುಮಾರ ಮುಖ್ಯಮಂತ್ರಿಯನ್ನಾಗಿ ಕಾಣು ಈ ಒಂದು ನಮ್ಮ ಜನತಾತಿಕ ಜನತಾ ದೊಳಗೆ ಅಂತ ಹೇಳಿದಕ್ಕಂಥ ಒಂದು ಪೂರ್ವವಾಗಿ ಸಭೆಗೆ ಆಗಿರ್ತಕ್ಕಂಥ ನಮ್ಮ ಜಿಲ್ಲೆಯ ಅಧ್ಯಕ್ಷರೇ ಹಾಗೂ ನಮ್ಮ ಶಾಸಕ ಅನ್ನೋರೇ ಹಾಗೂ ಅಪ್ಪುಗನವರೇ ಅವರಿಗೂ ಅಂದರೆ ನಮ್ಮ ಪಕ್ಷದ ಎಲ್ಲ ಮುಖಂಡರೇ ಹಾಗೂ ನಮ್ಮ ಪತ್ರಿಕಾ ಮಾಧ್ಯಮದ ಎಲ್ಲ ನನ್ನ ಸಹೋದರರೇ ಇವತ್ತಿನ ಒಂದು ಈ ಪತ್ರಿಕಾಗೋಷ್ಠಿ ಮಾಡುವ ಉದ್ದೇಶ ಅಷ್ಟೇ ನಮ್ಮ ಪಕ್ಷ ಎಷ್ಟು ಗಟ್ಟಿಯಾಗಿದೆ ಅನ್ನೋದು ಬಹಳಷ್ಟು ಪ್ರಮುಖವಾಗಿದ್ದು ಹಿಂದೆ ತಮಗೆಲ್ಲರೂ ಗೊತ್ತಿರುವಂಥ ವಿಷಯ ಹಾಗಾಗಿ ಹಿಂದೆ ಮಾಡಿದಂಥ ಎಲ್ಲ ಕಾರ್ಯಕ್ರಮಗಳು ನಮ್ಮ ಜನತಾದಳದಲ್ಲಿ ಈ ಬಿ ಜೆ ಪಿ ಆಗಿರ್ಬೋದು ಕಾಂಗ್ರೆಸ್ ಆಗಿರ್ಬೋದು ಯಾರೂ ಮಾಡಿರುವಂಥ ಕಾರ್ಯಕ್ರಮಗಳು ಕೂಡ ನಮ್ಮ ಜಾತ್ಯಾತೀತ ಜನತಾದಲ್ಲಿ ನಡೆಯತಕ್ಕಂಥದ್ದು ಅದೇ ರೀತಿಯಾಗಿ ಮುಂದಿನ ದಿನಮಾನಗಳಲ್ಲಿ ಜಾತ್ಯತೀತ ಜನತಾದಳ ಒಂದು ಈ ಕರ್ನಾಟಕಕ್ಕೆ ಬರದೆ ಹೋದರೆ ಯಾವ ರೀತಿ ಪರಿಸ್ಥಿತಿ ಬರುತ್ತೆ ಅನ್ನುವಂಥದ್ದು ಎಲ್ಲರಿಗೂ ಗೊತ್ತಿರುವಂಥ ವಿಷಯ ಹಾಗಾಗಿ ಪಕ್ಷ ಸಂಘಟನೆಗೋಸ್ಕರ ನಮ್ಮ ರಾಜ್ಯ ಯುವಕ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ನಿಖಿಲ್ ಕುಮಾರ್ ಸ್ವಾಮಿ ಅವರು ಬರಲಿದ್ದಾರೆ ಪಕ್ಷ ಸಂಘಟನೆಗೋಸ್ಕರ ಹಾಗೂ ಜನಪರ ಜನತಾದಳ ಒಂದು ಪಕ್ಷ ಸಂಘಟನೆ ಗಟ್ಟಿಗೊಳಿಸುವ ಮುಖಾಂತರ ಹದಿನೈದನೇ ತಾರೀಕಿಗೆ ಮತ್ತು ಹದಿನಾರನೇ ತಾರೀಕಿಗೆ ಬರಲಿದ್ದಾರೆ ಅದಕ್ಕಾಗಿ ಪಕ್ಷಕ್ಕೆ ಒಂದು ಮತ್ತಿಷ್ಟು ಗಟ್ಟಿಗೊಳಿಸುವಗೋಸ್ಕರ ನಾವೆಲ್ಲರೂ ಈ ಎಲ್ಲರೂ ನಮ್ಮ ಬಿಜಾಪುರ ಜಿಲ್ಲೆ ವತಿಯಿಂದ ಭಾಳಷ್ಟು ಶ್ರಮ ಮಾಡಬೇಕು ಅಂತ ಕೂಡ ಈ ಸಂದರ್ಭದಲ್ಲಿ ಎಲ್ಲರೂ ಮಾತಾಡಿದ್ದೀವಿ ಅದೇ ರೀತಿಯಾಗಿ ಈ ಕಾರ್ಯಕ್ರಮವನ್ನು ಕೂಡ ಭಾಳ ಸಕ್ಸಸ್ಫುಲ್ ಆಗಿ ಕೊಡ್ತೀವಿ ಅಂತೇಳಿ ನಾನು ಹೇಳಿಕೆ ಬಯಸ್ತೀನಿ ನಮಸ್ತೆ ಮೇಲೆ ಉಪಸ್ಥತಿರುವಂತ ಎಲ್ಲ ನಮ್ಮ ಪಕ್ಷದ ಮುಖಂಡ್ರೆ ಇವತ್ತಿನ ಪತ್ರಿಕಾ ಉದ್ದೇಶ ಏನಂದ್ರೆ ನಾಳೆ ನಡೆಯಲಿರುವ ಹದಿನೈದು ಹದಿನಾರು ಜನರೊಂದಿಗೆ ಜನತಾದಳ ಹಾಗೂ ಡಿಜಿಟಲ್ ಮುಖಾಂತರ ಸದಸ್ಯತ್ವ ಜನತಾದಳದ ಸದಸ್ಯತ್ವ ನೋಂದಿ ಕಾರ್ಯಕ್ರಮ ಈಗಾಗಲೇ ತಾವೆಲ್ಲ ನೋಡಿದ ಹಾಗೆ ಇಡೀ ರಾಜ್ಯವ್ಯಾಪ್ತಿ ನಮ್ಮ ಯುವ ಘಟಕದ ಅಧ್ಯಕ್ಷರು ನಿಖಿಲ್ ಕುಮಾರಸ್ವಾಮಿ ಎಲ್ಲ ಕ್ಷೇತ್ರವಾರು ಅಡ್ಡಾಡುವಂಥದ್ದು ಆ ಕ್ಷೇತ್ರದಲ್ಲಿ ಎಲ್ಲ ಕಡೆಯೂ ಅಭೂತಪೂರ್ವವಾದಂಥ ಬೆಂಬಲ ಜನರ ನಿರೀಕ್ಷೆ ನಾವು ನಿರೀಕ್ಷೆ ಮೀರಿ ಜನರ ಸಪೋರ್ಟ್ ನಮಗೆ ಸಿಗಾಕಾಗ್ತದೆ ಅದೇ ರೀತಿ ಬಿಜಾಪುರ ಆದರೂ ಸಹಿತ ಯಾವಾಗಿದ್ರು ಜನತಾದಳ ಇಲ್ಲಿ ಇಲ್ಲ ಅನ್ನೋಂಥದ್ದಿಲ್ಲ ಕಳೆದ ಬಾರಿಯೂ ಒಬ್ಬರು ಶಾಸಕರಿದ್ದರು ಈಗೂ ಒಬ್ಬರು ಅದೀನಿ ಮುಂದೆ ಅದನ್ನು ನಾಲ್ಕು ಆಗ್ಬೋದು ಐದುನು ಆಗ್ಬೋದು ಆ ನಿಟ್ಟಿನಲ್ಲಿ ನಾವು ಈಗಿನಿಂದನೇ ಯಾಕಂದ್ರೆ ತಮಗೆಲ್ಲ ಗುರ್ತದ ದಿನ ಎಲ್ಲ ಪಾರ್ಟಿಯವರು ಜನತಾದಳ ಮುಗ್ದೇ ಬಿಡ್ತು ಎಲ್ಲಿ ಐತಿ ಅನ್ನೋಂಥದ್ದು ಆದ್ರೆ ಜನತಾದಳ ಎಲ್ಲಿ ಐತೆ ಅಂದರೆ ಜನರ ಮನಸ್ಸೊಳಗೈತೆ ಅದಕ್ಕೆ ನಾವು ಹೊಸ ಶ್ಲೋಗನ ಚಂದ್ರ ಜೊತೆ ದಳ ಅನ್ನೋಂತ ತಿಕೊಂಡು ಹೊಂಟೀವಿ ಯಾಕಂದ್ರೆ ಈ ರಾಜ್ಯದ ಜನರಿಗೆ ಒಳ್ಳೇದಾಗಬೇಕು ನಮ್ಮ ರೈತರಿಗೆ ಒಳ್ಳೇದಾಗಬೇಕು ನಾವು ಪಂಚರತ್ರ ಯಾತ್ರೆ ಮುಖಾಂತರ ಒಂದು ಸಂದೇಶವನ್ನು ಕೊಟ್ಟಿದ್ದೆವು ಆದರೆ ಜನ ಅಭಿಪ್ರಾಯ ಎಲ್ಲರೂ ತಿಳಿಬಾಗಲೇಬೇಕು ಅವಾಗ ಜನ ಆಶೀರ್ವಾದ ನಮ್ಗೆ ಮಾಡಿಲ್ಲ ಆದರೆ ಗುರುವಂಥ ದಿನಮಾನದಾಗ ರಾಜಕಾರಣದಾಗ ಯಾವಾಗೇನು ಹೇಳೋಕ್ಕಾಗಲ್ಲ ಗುರುವಂಥ ದಿನಮಾನದಾಗ ಈ ರಾಜ್ಯದ ಜನ ನಮ್ಗೆ ಆಶೀರ್ವಾದ ಮಾಡ್ತಾರೆ ನಮಗೊಂದು ಒಳ್ಳೆಯ ಕೆಲಸಗಳನ್ನು ಮಾಡೋಕ್ಕೆ ಅವಕಾಶ ಕೊಡ್ತಾರನ್ನಂಥ ನಿರೀಕ್ಷೆ ಇಟ್ಕೊಂಡು ಇನ್ನೂ ಮೂರು ವರ್ಷ ಐತೆ ಅಸೆಂಬ್ಲಿ ಚುನಾವಣೆ ಆದರೆ ಇವತ್ತಿನೇ ನಾವು ಸಂಘಟನೆಗೆ ಒತ್ತು ಕೊಡುವ ಮುಖಾಂತರ ಯಾಕಂದರೆ ಬರುವಂಥ ದಿನ ಬಂದಾಗ ಗ್ರಾಮ ಪಂಚಾಯತಿ ಡಿಸೆಂಬರ್ ಬರ್ಬೋದು ಆ ಡಿಸೆಂಬರ್ ನಮ್ಮ ಗ್ರಾಮ ಪಂಚಾಯತಿಗೆ ಅದು ಸಿಂಬಾಲ್ ಮ್ಯಾಗೆ ಇರಂಗಿಲ್ಲ ಬಟ್ ತಾಲೂಕ್ ಪಂಚಾಯಿತಿ ಜಿಲ್ಲಾ ಪಂಚಾಯತಿ ಚುನಾವಣೆಗಳು ಬರ್ತಾವೆ ಈಗಾಗಲೇ ನಿಮಗೆಲ್ಲ ಗೊತ್ತಿರುವ ಹಾಗೆ ನಾವು ಎನ್ ಡಿ ಎ ಜೊತೆ ಇದ್ದೀವಿ ಎನ್ ಡಿ ಎ ಜೊತೆ ಇದ್ದು ಬರುವಂಥ ಚುನಾವಣೆಗಳನ್ನು ಎದುರಿಸ್ಬೇಕಾಗ್ಯದ ಅದಕ್ಕೆ ನಮ್ಮ ಶಕ್ತಿಯನ್ನು ಕಟ್ಟಿಗೊಳಿಸೋ ಸಲುವಾಗಿ ಈ ಕಾರ್ಯಕ್ರಮವನ್ನು ಇದ್ವಿ ತಮ್ಮ ಪತ್ರಿಕಾ ಮಾಧ್ಯಮದ ಎಲ್ಲ ಸ್ನೇಹಿತರಿಗೂ ನಾನು ಒಂದು ವಿನಂತಿ ಮಾಡ್ತೀನಿ ನಿಮ್ಮ ತಾಯಿ ಸಹಕಾರ ನಮ್ಮ ಮೇಲೆ ನಮ್ಮ ಪಾರ್ಟಿ ಮೇಲೆ ಇರಲಿ ನಾವು ನೀವು ಸೇರಿ ಒಂದು ಜನರಿಗೆ ಒಳ್ಳೆಯದಾಗುವಂಥ ಕೆಲಸ ಮಾಡೋನು ಆ ಕಾರ್ಯಕ್ರಮಕ್ಕೂ ಸಹಿತ ತಾವು ಎಲ್ಲರೂ ಬಂದು ಸರ್ಕಾರಿಸ್ಬೇಕಂತೇಳಿ ತಮ್ಮಲ್ಲಿ ಕೇಳಿ ತಮಗೆಲ್ಲ ಒಂದಿಷ್ಟು ನಾನು ಆರ್ಮಾತ್ಮ ಮಾತು ಮುಗಿಸ್ತೇನೆ ಸೊ ಮಹತ್ವವಾದಂಥ ಪ್ರಶ್ನೆ ನೀವು ಕೇಳಾಕತ್ತೀರಿ ಯಾಕಂದ್ರೆ ಜನರಿಗೆ ಜಾಗೃತಿ ಕೊಡಿಸುವಂಥದ್ದು ಕೆಲಸ ನಮ್ದು ನಾವು ಇಷ್ಟು ದಿನ ಏನು ಅನ್ಕೊರಿ ಸಂಘಟನೆ ಒಳಗೆ ಏನು ಬಿದ್ದೀವಿ ನಾನು ಒಗ್ಬರ್ತೀನಿ ಬಟ್ ಅದನ್ನೆಲ್ಲ ಹೋಗ್ಲಾಡಿಸಿ ಇನ್ನೇನು ಹೊಸ ಪರ್ವ ಏನು ಚಾಲು ಮಾಡಿವಿ ಮ್ಯಾಗ ಜನರಿಗೆ ಜಾಗೃತಿ ಯಾಕಂದ್ರೆ ಸರ್ಕಾರದ ಸಾಕಷ್ಟು ವೈಫಲ್ಯಗಳು ತಮಗೆಲ್ಲ ಗೊತ್ತದ ಆ ವೈಫಲ್ಯಗಳನ್ನು ಎತ್ತಿಡೋದು ನಾವು ತೋರಿಸುವಂಥ ಕೆಲಸಗಳು ಹೋರಾಟಗಳು ಮಾಡಿಲ್ಲ ನೀವು ಹೇಳೋದು ಸಾಧ್ಯ ಅಲ್ಲೇ ಅದೇ ಹೋರಾಟಗಳನ್ನು ಮಾಡ್ತೀರಿ ಅಥವಾ ಮಾಡಿರಿ ಸಾಂಕೇತಿಕವಾಗಿ ಮಾಡೋದು ಬೇರೆ ಅದು ಅಗ್ರೆಸಿವ್ ಅದು ಜನರ ಮೇಲೆ ಪರಿಣಾಮ ಬೀರುವಂತಹ ಶಕ್ತಿ ಉಳ್ಳವರು ನೀವು ಸರ್ ಒಂದು ನಿಮಿಷ ಕೂಡ ಹೋಗ್ಸಿಡ್ತೀವಿ ಯಾಕೆ ಇಷ್ಟು ಕಂಪ್ಲೀಟ್ ಆಗಿ ಮಠ ಇತ್ತ ಇಲ್ಲ ಏನಾಗಿದೆ ನಿಮಗೆ ಅನ್ನೋ ಪ್ರಶ್ನೆ ಸರ್ ಅದೇನೂ ಇಲ್ಲ ಎ ಡಿ ಎಸ್ ಸಂಘಟನಾತ್ಮಕವಾಗಿ ಈಗೇನು ನಾವು ಚಲೋ ಮಾಡ್ಯವಲ್ಲ ಇನ್ಮೇಲೆ ಅದು ಅನ್ನುವಂಥ ವಿಚಾರ ಇಟ್ಕೊಂಡು ಕೆಲವೊಂದು ಗೊಂದಲಗಳಿತ್ತು ನಾವು ಇಂಡಿಯಾ ಜೋಡಿ ಮೈತ್ರಿ ಊಟ ಮಾಡ್ಕೊಂಡು ಕುಮಾರಸ್ವಾಮಿ ಅವರು ಸೆಂಟ್ರಿಗೆ ಹೋದರು ಕೆಲವೊಂದು ಏನೋ ಇದರದಿಂದ ಆಗ್ಯಾರ ಆದರೆ ದಿನ ಬಂದಾಗ ಈ ರಾಜ್ಯದ ಜನ ಏನಾರೆ ನಮ್ಮ ರಾಜ್ಯಕ್ಕೆ ಒಳ್ಳೇದಾಗಬೇಕು ರೈತರಿಗೆ ಒಳ್ಳೇದಾಗಬೇಕು ಸಾಮಾಜಿಕ ನ್ಯಾಯ ಸಿಗಬೇಕು ಎಲ್ಲರಿಗೆ ಯಾಕಂದ್ರೆ ಪಂಚರತ್ನ ಯೋಜನೆ ಮುಖಾಂತರ ನಾವು ಯೋಜನೆಗಳನ್ನು ಕೊಡ್ತೀನಿ ಅಂದಿದ್ದೀವಿ ಅವು ಈಗ ನೆನ್ಸಾಕತಾರೆ ಜನ ಕೆಲವೊಂದು ದಿವಸ ಪಂಚ್ ಗ್ಯಾರಂಟಿಗಳು ಇವತ್ತು ಗ್ಯಾರಂಟಿ ಯಾವ ಪರಿಸ್ಥಿತಿಗೆ ಬಂದಿರ್ತದೆ ಜನನೇ ಗ್ಯಾರಂಟಿ ಬ್ಯಾಡ್ ಅನ್ನುವಂಥ ಸ್ಥಿತಿ ನಿರ್ಮಾಣ ಆಗ್ತದೆ ಮೂರು ತಿಂಗಳಾದರೂ ರೊಕ್ಕ ಬಂದಿಲ್ಲ ಯಾವ ಅಭಿವೃದ್ಧಿ ಕಾರ್ಯ ಇಲ್ಲ ಮುಖ್ಯಮಂತ್ರಿ ಸಲಹೆಗಾರರೇ ಹೇಳ್ತಾರೆ ನಿಮ್ಗೆ ಹೊಲಕ್ಕೆ ಹೋಗು ದಾರಿ ಬೇಕು ಡಾಂಬರ್ ರೋಡ್ ಬೇಕಂದ್ರೆ ಗ್ಯಾರಂಟಿ ಬಂದು ಮಾಡೋಕ್ಕೆ ಹೇಳ್ಬೇಕಂತೇಳಿ ಈ ಪರಿಸ್ಥಿತಿಯೊಳಗೆ ನಾವು ಎನ್ ಡಿ ಎ ಜೊತೆ ಹೋಗಿದ್ದು ನಾವು ರಾಜ್ಯಕ್ಕೇನೋ ಒಂದು ಒಳ್ಳೆಯದಾಗಲಿ ಅನ್ನುವಂಥ ದೃಷ್ಟಿಯಿಂದ ಯಾವುದೇ ಅಧಿಕಾರ ಆಸೆಕ್ಕಿಲ್ಲ ಇಲ್ಲ ಇವತ್ತು ನಿಖಿಲ್ ಕುಮಾರ್ ಸ್ವಾಮಿಗೆ ಸಂಘಟನೆ ಮೂರು ಮೂಡಿಸುತ್ತೆ ಸೋತರು ಸೋತ್ರ ಸಹಿತ ಕೂಗ್ಲಾರದೆ ನಾವು ಮುಂದೆ ಅಧಿಕಾರ ಹಿಡಿಬೇಕು ಮಾಡಬೇಕು ಅನ್ನೋಂಥದ್ದಲ್ಲ ಈ ರಾಜ್ಯದ ಈ ಸರ್ಕಾರದ ವೈಫಲ್ಯ ಮುಖಾಂತರ ನಾವು ರಾಜ್ಯದಾಗ ಹೋರಾಟಗಳನ್ನ ಮಾಡಿವಿ ನಮ್ಮ ಜಿಲ್ಲೆ ಇನ್ನು ಮುಂದೆ ಇನ್ಸೆಂಟಿವ್ ಆಗಿ ಅದು ಯಾವುದಕ್ಕೂ ಅವಕಾಶ ಕೊಡಲಾರ್ದಂಗೆ ಜನರಿಗೆ ಜಾಗೃತಿ ಮಾಡುವಂಥ ಕೆಲಸ ನಾವು ಮಾಡ್ತೀವಿ ಅನ್ನೋಂಥ ಮಾತನ್ನು ಹೇಳಿ ಪ್ರಮುಖವಾಗಿ ಗಮನಕ್ಕೆ ಇಲ್ಲಪ್ಪ ಅವರು ಅಲ್ಲ ಜಿಲ್ಲೆ ಹಿರಿಯ ರಾಜಕಾರಣಿಗಳು ಏಳು ಸತ್ತ ಸಂಸದರಾಗ್ಯಾರ ಮೂರ್ ಸತ್ತ ಶಾಸಕರಾಗ್ಯಾರ ಮೂರ್ ಸತ್ತ ಮಂತ್ರಿ ಆಗ್ಯಾರ ಅವರಷ್ಟು ನಾಳೆ ಅವ್ರಿಗೆ ಯಾರ ರಾಜಕೀಯ ಮಾಡರ ಅಷ್ಟು ನನ್ಗೆ ವಯಸ್ಸಾಗಿಲ್ಲ ನಾ ಅವ್ರ ಬಗ್ಗೆ ಹೇಳುವಂತದ್ದು ಇದು ಅಸಂಪಾದ ಅನಿಸ್ತದ ಆದ್ರೆ ಅಂತ ಇಡೀ ರಾಜಕೀಯ ಕೊಡ್ತಿರುವಂತ ವಿಷಯ ಆಮ್ಯಾಗ ಇನ್ನೊಂದು ಆನೆ ಕಟ್ಟಿವಂತದ್ದು ದೇವೇಗೌಡರು ಒಂದು ಪ್ರಧಾನಿ ಅಂತೇಳಿ ಇವತ್ತು ಕೃಷ್ಣ ಮೇಲ್ದಾಣಿ ಯೋಜನೆ ಆಯ್ತು ಅವ್ರು ದುಡ್ಡು ಕೊಟ್ಟರೆ ಯಾಕಂದ್ರೆ ರಾಜ್ಯ ಸರ್ಕಾರದಲ್ಲಿ ಅವತ್ತಿನ ಪರಿಸ್ಥಿತಿ ಚಂದ್ರಬಾಬು ನಾಯ್ಡು ನಮ್ಮ ಸರ್ಕಾರ ಕೇಳುತ್ತಿಲ್ಲ ಅಂದ್ರೂ ದೇವೇಗೌಡರು ಪಣ ತೊಟ್ಟು ಇವತ್ತು ಆ ಡ್ಯಾಮ್ ಅನ್ನ ಮಾಡಿದ್ದಾರೆ ಈಗ ಡ್ಯಾಮ್ ಆದ್ಮ್ಯಾಗ ನಮ್ಮ ಜಿಲ್ಲೆಯವರೇ ಮಂತ್ರಿಗಳಾದ್ರು ಎಲ್ಲರೂ ಕೆನಲ್ಗಳು ಮಾಡಿರ್ಬೋದು ಆದ್ರೆ ಮೊದಲು ಮೂಗು ಮಾಡಿದವರು ಯಾರು ಇದ್ರೆ ಅದು ದೇವೇಗೌಡರು ಅಂತೇಳಿ ನಾವು ನೆನೆಸ್ಬೇಕಾಗ್ತದೆ ಅದೇ ರೀತಿ ಕೆಲವೊಂದು ವಿಷಯನಾಗ ನಮ್ಮ ಜಿಲ್ಲೆ ನೀರಾವರಿ ದೃಷ್ಟಿಯಿಂದ ನಾವು ಅನ್ಯಾಯಕ್ಕೆ ಒಳಗಾಗೇವೆ ಕೆಲವೊಂದು ಪ್ರಭಾವಿ ನಾಯಕರು ಅವರು ಮುಖ್ಯಮಂತ್ರಿ ಆದಾಗ ನಾರಾಯಣಪುರ ಡ್ಯಾಮ್ ಮಾಡಿ ಕಡೆ ಗುಲ್ಬರ್ಗಾ ರಾಯಚೂರು ಎಲ್ಲ ನೀರಾವರಿ ಮಾಡಿದ್ರು ಆದರೆ ನಾವು ಜನ ಇಲ್ಲಿ ಜಮೀನನ್ನು ಕಳ್ಕೊಂಡಿವಿ ಆದರೆ ಇವತ್ತಿಗೂ ಸಂಪೂರ್ಣವಾದಂಥ ನೀರಾವರಿ ನಮಗಿಲ್ಲ ಇವತ್ತು ಸಬ್ಲೆಟ್ಗಳು ಹಾಕ್ಬೇಕಾಗ್ಯಾವ ಕೌಲಿಗಳು ಬರಬೇಕಾಗ್ಯಾವು ಯಾವೂ ಬರ್ತಾ ಇಲ್ಲ ಸಂಸದರಿಗೆ ಗೊತ್ತಿಲ್ಲ ಮತ್ತೆ ಸಂಸದರಿಗೆ ಕಾಳಜಿನೇ ಇಲ್ಲ ಅನ್ನೋದು ಅದಕ್ಕೆ ನೀವು ಕೌಂಟರ್ ಕೊಡ್ಲಿಲ್ಲ ಉತ್ತರ ಕೊಡ್ಲಿಲ್ಲ ನೀವು ಅವ್ರು ಅವ್ರ ಬಗ್ಗೆ ಏನ್ ಹೇಳಬೇಕು ನಾನು ಅವ್ರ ಅದೇ ಹಿರಿಯರೇ ನಾವು ಯಾರು ಸುಮ್ಮ ಹೆಂಗ್ ಸ್ಟಾರ್ ಯಾರು ಬಂದ್ ಬಿಟ್ಟಿದ್ರೆ ಅದ್ರ ಬಗ್ಗೆ ನಾವ್ ಏನು ಹೇಳ್ತಾ ಇಲ್ಲ ಅಷ್ಟು ದೊಡ್ಡ ಹಿರಿಯರು ಗೊತ್ತಿರತಕ್ಕಂತ ಸಂಸದರು ಅದು ನಿಮ್ಮ ಮಿತ್ರ ಅವ್ರಿಗೆ ಗೊತ್ತಿಲ್ಲ ಅಂತ ಅನ್ನೋದು ಎಷ್ಟರ ಮಟ್ಟಿಗೆ ಸರಿ ಅಂತ ನಿಮ್ಗೆ ಅಭಿಪ್ರಾಯ ಅಲ್ಲ ಇದು ನೀವು ಅವ್ರಿಗೆ ಕೇಳ್ಬೇಕ್ರಿ ಅಲ್ಲ ಅಲ್ಲ ಅದೇ ನಿಮ್ಗೆ ನಿಮಗೆ ನೀವು ಮಿತ್ರ ಪಕ್ಷದ ಅಭಿಪ್ರಾಯ ನಿಮ್ಮ ಅಭಿಪ್ರಾಯ ನಮ್ಮ ಅಭಿಪ್ರಾಯ ನಮಗ ಓರ್ತಿರುದು ನಾವು ಡ್ಯಾಮ್ ಹತ್ರ ಆದ್ರೇ ನಮ್ಮ ಜಿಲ್ಲೆಯ ಸಂಪೂರ್ಣ ನೀರಾವರಿ ಆಗ್ತದ ಅದ್ರ ಬಗ್ಗೆ ನಮ್ಗೆ ಹೋರಾಟ ಮಾಡಬೇಕು ಕೆಲವೊಂದು ಕಾನೂನಿನ ತೊಡಕತ್ತೇಳಿ ಇವತ್ತು ಕಾಂಗ್ರೆಸ್ನವ್ರು ನೆಪ ಹೊಟ್ಟ ಮೊದ್ಲು ಅವ್ರ ಆಲ್ಮಟ್ಟಿಯಿಂದ ಒಂದು ಕೂಡಲ ಪಾದಯಾತ್ರೆ ಮಾಡಿದ್ರು ವರ್ಷಕ್ಕೆ ಹತ್ತು ಸಾವಿರ ಕೋಟಿ ಕೊಡ್ತೀನಿ ಅಂದರು ಇವತ್ತಿನ ತನಕ ಕೊಡಲಿಲ್ಲ ಐದು ಸಾವಿರ ಕೋಟಿ ಕೊಡ್ತೀನಿ ಅಂದರು ಕೊಡಲಿಲ್ಲ ಇವತ್ತು ಇನ್ನೊಬ್ಬರಿಗೆ ಆರೋಪ ಮಾಡೋಕಿನ ನಮ್ಮ ಜಿಲ್ಲೆ ಅಭಿವೃದ್ಧಿ ಆಗಬೇಕು ನಮ್ಮ ರೈತರಿಗೆ ಒಳ್ಳೇದಾಗಬೇಕು ಅನ್ನೋದು ನಮ್ಮ ಆಶೆ ಅದೇ ನಾವು ಜಮೀನು ಕಳ್ಕೊಂಡಿವಿ ನಮ್ಮ ನೀರು ಈಗ ಪ್ರಶ್ನೆಗೆ ಅದು ಬಿಡಿ ನಿಮ್ಮ ಕುಮಾರಸ್ವಾಮಿ ಅವರ ಹತ್ರ ಹೋಗಿ ನಮ್ಮ ಜಿಲ್ಲೆಯವರಾಗಿ ನೀವು ಕೂಡ ಶಾಸಕ ಸ್ಥಾನದಲ್ಲಿದ್ದೀರಿ ಅದನ್ನು ಕೂಡ ಹೋರಾಟ ಮಾಡಿದೀವಿ ಸಾಕಷ್ಟು ಪ್ರಜ್ಞಾವಂತ ನಾಯಕರುಗಳು ನಿಮ್ಮಲ್ಲಿದ್ದಾರೆ ನೀವು ಹೋಗಿ ಕುಮಾರಸ್ವಾಮಿ ಅವರು ಹೆದರ ಗಮನಕ್ಕೆ ತಗೋಬೇಕು ಅಣೆಕಟ್ಟು ಎತ್ತರದ ಕುರ್ತಾ ಇತ್ತು ಗೋಧಿ ಹತ್ರ ಚರ್ಚೆ ಮಾಡ್ಲಿಕ್ಕೆ ಏನಾಗಿದೆ ಅದನ್ನ ಯಾಕೆ ಮಾಡ್ತಾ ಇಲ್ಲ ಅಥವಾ ಚರ್ಚೆ ಮಾಡೋ ಮನದಾಸಿ ಏತ್ತು ಇಲ್ಲೋ ಏನು ಇಲ್ಲ ಸರ್ ನಮ್ಗ ಅದ್ರ ಬಗ್ಗೆ ಸಂಪೂರ್ಣವಾದಂತ ಅರಿವು ಐತಿ ಅದು ಇದೆ ಅರಿವು ಐತಿ ಆ ನಿಟ್ಟಿನಲ್ಲಿ ನಾವು ಪ್ರಯತ್ನವನ್ನು ಮಾಡ್ತೀವಿ ಕುಮಾರಸ್ವಾಮಿ ಅವ್ರ ಜೊತೆ ಕರ್ಕೊಂಡು ಮೋದಿಯವರಿಗೂ ಸಹಿತ ನಮ್ಮ ನಿಯೋಗ ನಾವು ಭೇಟಿ ಹಾಕಿವಿ ಯಾಕಂದ್ರೆ ಜಿಲ್ಲಾ ಹಿತ ದೃಷ್ಟಿಯಿಂದ ನಾವು ನೋಡ್ಬೇಕಾಗತ್ತೆ ಯಾಕಂದ್ರೆ ಜಿಲ್ಲೆಯಲ್ಲಿ ನಮ್ಗೆ ನೀರಾವರಿ ಬೇಕು ನಾವು ರೈತರ ಪಾರ್ಟಿ ನಮ್ಮ ಪ್ಯೂರ್ಲಿ ರೈತರ ಪಾರ್ಟಿ ನಮ್ಮ ಅಜೆಂಡಾ ಏನಂದ್ರೆ ನಿಮಗೆ ಗುರ್ತದ ರಾಜ್ಯದಾಗ ಯಾ ನಮ್ಮ ಹೊಂಟೈತಂದ್ರೆ ಈಗ ಜೆ ಡಿ ಎಸ್ ಕೂಡಲೇ ಒಕ್ಕಲಿಗರ ಪಾರ್ಟಿ ಬಿ ಜೆ ಪಿ ಕೂಡಲೇ ಲಿಂಗಾಯತರ ಪಾರ್ಟಿ ಒ ಬಿ ಸಿ ಅಂದ್ಕೂಡ್ಲೇ ಕಾಂಗ್ರೆಸ್ ಆದ್ರೆ ನಾವು ಸ್ಪಷ್ಟತೆಯನ್ನು ಪಡಿಸ್ಲಿಕ್ಕೆ ಬಯಸ್ತೀವಿ ನಾವು ಯಾವಾಗ ಯಾವಾಗ ಅಧಿಕಾರಕ್ಕೆ ಬಂದಿವಿ ನಾವು ಒಕ್ಕಲಿಗರ ಪಾರ್ಟಿ ಅಲ್ಲ ಇದು ರೈತರ ಪಾರ್ಟಿ ಇರೋದ್ರಿಂದ ಜನಸಾಮಾನ್ಯರಿಗೆ ಜನರಿಗೆ ನ್ಯಾಯ ಕೊಡುವಂಥ ಕೆಲಸ ಹಿಂದಿನ ನಮ್ಮ ನಾಯಕರು ಜನತಾದಳದವ್ರು ಮಾಡ್ಕೊಂಡು ಬಂದ ನಮ್ಮ ಅಜೆಂಡಾನು ಅದೇ ಅದ ಬರುವಂಥ ದಿನ ಬಂದಾಗ ನಮ್ಮ ರಾಜ್ಯಕ್ಕೆ ಒಳ್ಳೇದಾಗಬೇಕು ನೀರಾವರಿ ಆಗಬೇಕು ರೈತರು ಬೆಳೆದಂಥ ಬೆಳೆಗೆ ರೇಟ್ ಸಿಗಬೇಕು ರೈತರಿಗೆ ಒಂದು ಒಳ್ಳೆ ಕಾಲ ಬರಲಿ ಎಲ್ಲರಿಗೆ ಸಾಮಾಜಿಕ ನ್ಯಾಯ ಕೊಡಬೇಕನ್ನಂಥ ವಿಚಾರ ಇಟ್ಕೊಂಡು ಇವತ್ತು ಸಂಘಟನೆ ಹೊಂಟಿದ್ದೀವಿ ಈಗ ಡ್ಯಾಮೀನ್ ಪ್ರಸ್ತಾವನೆ ತಾವು ಮಾಡಿದ್ದೀವಿ ಅದು ಸಂಸದರು ಹಿರಿಯರು ಇರೋದ್ರಿಂದ ಅವ್ರಿಗೆ ಹೇಳ್ತಾ ಅನುಭವ ಐತೆ ಅನ್ನೋದು ಗುರ್ತದೆ ಗುರ್ತಿಲ್ಲ ಒಂದು ನಮ್ಮ ಜಿಲ್ಲೆಯವ್ರಿಗೆ ಒಂದು ಹೇಳಿ ಸಂಗತಿ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ ಯಾಕಂದ್ರೆ ನಾವು ಹೊಲಿಯಾಕೀವಿ ಮತ್ತು ಅವ್ರಿಗೆ ಓಟ್ ಹಾಕಿ ಆರಿಸ್ತಿವಿ ಮತ್ತವ್ರಿಗೆ ಗುರ್ತಿಲ್ಲ ತರಂದ್ರೆ ಬಹಳಷ್ಟು ಹೇಳ್ಬೇಕು ಇದ್ರ ಬಗ್ಗೆ ನೀವು ಕ್ಲಾರಿಟಿ ತಗೋಬೇಕು ದಯವಿಟ್ಟು ನಾನು ಹೇಳಿದ್ ನೋಂಬಾಡ್ರಿ ನನ್ನ ಕ್ಷೇತ್ರಕ್ಕೆ ಬಂದು ಕೇಳ್ರಿ ನಾ ಜಿಲ್ಲೆಯೊಳಗೆ ಎಲ್ಲರೂ ಬೆಂಗಳೂರು ಹೋದ್ರೆ ಎರಡು ದಿವ್ಸ ಹೋಗ್ಬೋದು ಮೀಟಿಂಗ್ ಬಿಟ್ರೆ ಜಿಲ್ಲೆ ಅಲ್ಲಿ ಇದ್ದಾಗ ನಾ ಎಲ್ಲಿ ವಾಸ್ತವ್ಯ ಮಾಡ್ಲಾ ನಾನು ನಮ್ಮ ಮನೆಯಾಗೆ ವಾಸ್ತವ್ಯ ಮಾಡ್ತೀನಿ ಬೆಳಿಗ್ಗೆ ಎದ್ದ ತಕ್ಷಣ ನನ್ನ ಕ್ಷೇತ್ರದ ಜನರು ಎಲ್ಲರೂ ಬರ್ತಾರೆ ಎಲ್ಲರೂ ಬೆಟ್ಟಾಕ ಕೆಲಸ ಹಾಕವ ಇಲ್ಲ ಅವ್ರಿಗೆ ಸ್ಪಂದಿಸುವಂತ ಕೆಲಸ ಪ್ರಾಮಾಣಿಕವಾಗಿ ನಿಮ್ಮ ಮೈತ್ರಿ ಪಕ್ಷ ಬಿಜೆಪಿ ಅವರು ಏನಾರ ಆರೋಪ ಮಾಡಲಿ ಆದ್ರೆ ನೀವು ಬಂದು ನಿಜ ಏನನ್ನು ತಿಳ್ಕೊಬೇಕು ಜನರ ಆರೋಪ ಇಲ್ಲ ಸರ್ ನನ್ನ ಕ್ಷೇತ್ರದಾಗ ಬಂದ್ ಕೇಳ್ರಿ ಕೇಳ್ರಿ ಡೈಲಿ ಮುಂಜಾನೆ ಮಾಜಿ ಶಾಸಕರು ಎಲ್ಲಿ ಆರೋಪ ಮಾಡ್ಯಾರೀ ಇಲ್ಲ ಎಲ್ಲಿ ಆರೋಪ ಮಾಡ್ಯಾರ ಈಗ ನೋಡ್ರಿ ಯಾರ ಜನ್ರಿಗೆ ಸಿಗಂಗಿಲ್ಲ ಸಿಗ ದೇವರಿಪುರ್ಗಿ ಜನತೆ ಕೊಡ್ತದ ನಾನ್ ಚಾಲೆಂಜ್ ಮಾಡ್ತೀನಿ ಈ ವಿಷಯದಾಗ ಯಾಕಂದ್ರೆ ನನಗೆ ಬರ್ತದೆ ನಾ ಏನು ಅದಿನ ನನ್ನ ಮಸ್ಯತ್ರ ಜನ್ರಿಗೆ ಗುರ್ತದ ನೀವು ಮುಂಜೆ ದಿನ ಮುಂಜಾನೆ ಬಂದು ನೋಡ್ಬೋದು ಇದ್ರಾಗೇನು ಮಾತಿಲ್ಲ ಹಿಂದಿನವ್ರು ಸಿಗ್ತಿದ್ರು ನಾ ಅದನ್ನು ಹಿಂದಿನವ್ರ ಬಗ್ಗೆ ಟೀಕಾ ಮಾಡೋಕೆ ಹೋಗಿಲ್ಲ ಈಗ ಹಿಂದಿನವರು ನನಗೆ ಟೀಕಾ ಮಾಡೋಲ್ಲ ನನ್ನ ಕೆಲಸ ನನ್ನ ಕ್ಷೇತ್ರ ನನ್ನ ಜನರು ನಾನು ಅಷ್ಟೇ ಹೊಂಟೀನಿ ಬಾಕಿ ಯಾರ ಬಗ್ಗೆ ಟೀಕೂ ಮಾಡಿಲ್ಲ ಟೀಕಾ ಮಾಡೋಕೆ ಹೋಗಿಲ್ಲ ಬಟ್ ಈ ಆರೋಪ ನೀವು ಹಿಂತ್ಕೊರಿ ಯಾಕಂದ್ರೆ ಇದು ಸತ್ಯಕ್ಕೆ ದೂರ ಅಲ್ಲಿ ಆಡೋಪ ಬಂದ ಹಾಂ ಹೆಂಗ್ ಮೈತ್ರಿ ಪಕ್ಷದ ಮಾಜಿ ಶಾಸಕರು ಆರಂಭ ಅವ್ರ ಆರೋಪ ಐತಂದ್ರೆ ಜನ್ರಿಗೆ ಹೋಗಿ ಕೇಳಿರಿ ಸರ ಅವ್ರ ಬಗ್ಗೆ ನಾ ಹೇಳಿದ್ನಿ ಅಂದ್ರೆ ಸಣ್ಣ ಹಾಕಿನಿ ಅವರು ಅಂಕಿನ ಏರಿಯಾದ ಅದಾರ ಕ್ಷೇತ್ರ ಜನರಿಗೆ ಜನ್ರಿಗೆ ಬಂದು ಕೇಳಿ ಜನ್ರು ಉತ್ತರ ಕೊಡ್ತಾರೆ ಅದಕ್ಕೆ ನಾ ಉತ್ತರ ಕೊಡ ಈಗ ನಾ ಸಿಕ್ತಿನೋ ಇಲ್ಲೋ ಅವ್ರಿಗೆ ಹಿಂಗೆ ಸಿಗ್ತಿದ್ರೋ ಇಲ್ಲ ಜನ್ರು ಉತ್ತರ ಮತ್ತೆ ಜೆ ಡಿ ಎಸ್ ಆಫೀಸಿಗೆ ಬಂದರೂ ಯಾರು ಜನಪ್ರತಿನಿಧಿಗಳು ಸಿಗಲ್ಲ ಜೆ ಡಿ ಎಸ್ ದೊಡ್ಡ ಸಿಗಲ್ಲ ಎಲ್ಲಿ ಆಫೀಸ ಇಲ್ಲ ರೀ ಸರ್ ಅಂತ ದೊಡ್ಡ ನಿರೀಕ್ಷೆ ಇಟ್ಕೊಂಡು ಕೆಲಸಗಳು ಇವತ್ತಿನ ಸರ್ಕಾರದಾಗ ಯಾಕಂದ್ರೆ ಆಡಳಿತ ಪಕ್ಷ ಶಾಸಕರೇ ಒದ್ದಾಡತ್ತರ ತಮಗೂ ಗುರುತದ ಇವತ್ತು ನಾ ಅಪೋಷನ್ಗಿದ್ರೂ ಸಹಿತ ನಮ್ಮ ನಮ್ಮ ಕಾರ್ಯಕರ್ತರಿಗೆ ನಮ್ಮ ನಾಯಕರಿಗೆ ನಮ್ಮ ಕ್ಷೇತ್ರದ ಅಭಿವೃದ್ಧಿಗೆ ಏನು ಬೇಕು ಯಾವ ಇಂಪಾರ್ಟೆಂಟ್ ಅದಾವ ಅಂಥವು ಒತ್ತು ಕೊಡುವಂಥ ಕೆಲಸ ಆ ಊರಿಗೆ ನೀವು ನೂರು ಕೆಲಸ ಹೇಳಕ್ ಹೋಗ್ಬೇಡ್ರಿ ನಮ್ಗೆ ಇಂಪಾರ್ಟೆಂಟ್ ಇರುವಂಥದ್ದು ಒಂದು ಎರಡು ಎರಡರಿ ಪ್ರಯತ್ನ ಮಾಡಿ ಮಾಡುವಂಥ ಕೆಲಸ ನಾನು ಏನ್ ಇಲೆಕ್ಷನ್ ಹೇಳಿದ್ರೆ ಅದರ ಆಲ್ರೆಡಿ ಈಗ ಒಂದು ಫಿಫ್ಟಿ ಟು ಸಿಕ್ಸ್ಟಿ ಪರ್ಸೆಂಟ್ ಪೂರೈಸೀನಿ ಇನ್ನೂ ಆಗುವಂತ ಕೆಲಸಗಳು ಬಹಳ ಅದ್ ಇನ್ನೂ ಮೂರು ಅದ ನಾ ಜನರ ಜೋಡಿ ಇರೋದ್ರಿಂದ ಜನರ ಕಷ್ಟ ಸುಖ ಗುರ್ತಕ್ಕದ ನಾ ಹಳ್ಳಿಯಲ್ಲಿ ಅಡ್ಡಾಡೋದ್ರಿಂದ ಆ ಹಳ್ಳಿಯೊಳಗ ಏನು ಅವಶ್ಯಕತೆ ಐತನಂತದ್ ನನಗೆ ಕಾಣ್ತದ ನೂರು ಕೆಲಸ ಹೇಳಿದ್ರು ಆ ಊರಿಗೆ ಏನು ಇಂಪಾರ್ಟೆಂಟ್ ಅದ ಅಂತ ಕೆಲಸಗಳಿಗೆ ಒತ್ತು ಕೊಟ್ಟು ಮಾಡುವಂತ ಸರ್ಕಾರದಿಂದ ಸಾಕಷ್ಟು ಸರ್ ಸಾಕಷ್ಟು ಅನುದಾನಂತು ಯಾರಿಗೇ ಬರುವಂತೂ ಆದ್ರೆ ಏನು ಅಲ್ಪ ಸ್ವಲ್ಪ ಐತಿ ಅದ್ರಾಗೆ ಎಲ್ಲರಿಗೆ ಯಾವ ಇಂಪಾರ್ಟೆಂಟ್ ಅದ ಅದು ತೃಪ್ತಿ ಪಡಿಸುವ ಮಾಡಾಕತ್ತೀನಿ ಜನರಿಗೂ ಮನವರಿಕೆ ಏನು ಅವಾರ ಏನ್ ಮಾಡ್ದಂಪ ಇದು ಇಂಪಾರ್ಟೆಂಟ್ ಇತ್ತು ಇದೊಂದು ಮಾಡ್ಯಾನ ನನ್ನ ಜನರ ಅಭಿಪ್ರಾಯ ನಾವು ಸ್ಪಂದಿಸ್ತಾ ಇರೋ ಇಲ್ಲಿ ನನ್ನ ಕೆ ನನ್ನ ಡ್ಯೂಟಿ ಐತಿ ನನ್ನ ಕ್ಷೇತ್ರದ ಅಭಿವೃದ್ಧಿ ಮಾಡುವಂತ ಹತ್ ಸರ್ತಿ ಅದಕ್ಕೆ ಸ್ಪಂದಿಸ್ತಾ ಇದ್ದು ಒಂದು ಹತ್ ಸತ್ತೆ ಹೋದ ಒಂದ್ ಸತ್ತೆ ಹೂ ಅನ್ಬೇಕಲ್ಲ ಸರ್ ಈಗ ಪ್ರಮುಖವಾಗಿ ಮೊನ್ನೆ ಸಮನ್ವಯ ಸಮಿತಿ ಬಂದಿತ್ತು ಬಿಜಾಪುರಕ್ಕೆ ಸಿ ಇವ್ರು ಬಂದಿದ್ರು ಕಾರ್ಯದರ್ಶಿಗಳು ಬಂದಿದ್ರು ಕುಶಾಲ್ ಸರ್ ತಾವಲ್ಲಿ ಇರಲಿಲ್ಲ ಸರ್ ನಮ್ಮ ಒಂದು ವಿಷಯ ಹಂಗೆ ಕಮ್ ದಟ್ ಕಂಪ್ಲೀಟ್ ಇರಲಿಲ್ಲ ಅವರು ನಂಜುಂಡಪ್ಪ ವರದಿ ಕುರಿತಾಗಿ ಚರ್ಚೆ ನೀವು ಸರ್ಕಾರದ ಗಮನ ಸರ್ ನಂಜುಂಡಪ್ಪ ವರದಿ ಕುರಿತು ನಾವು ಏನು ಹೇಳ್ಬೇಕಂದ್ರೆ ನಮ್ಮ ಜಿಲ್ಲೆ ಭಾಳ ಹಿಂದುಳಿದ ಜಿಲ್ಲೆ ಅದರ ನನ್ನ ದೇವ್ರಿಪುರಿಗೆ ಕ್ಷೇತ್ರ ಹೊಸದಾಗಿ ತಾಲೂಕು ಆಗಿರೋದ್ರಿಂದ ನನಗೆ ಸಾಕಷ್ಟು ಅವಶ್ಯಕತೆ ಕೆಲಸಗಳಲ್ಲ ಮತ್ತು ಭಾಳ ದೊಡ್ಡ ಕ್ಷೇತ್ರ ನಾಲ್ಕು ತಾಲೂಕುಗಳನ್ನು ಒಳಗೊಂಡದ ನಾ ಎಮ್ ಮೇಲೆ ಎ ಅದ್ರಾಗ ನಮ್ಗೆ ಅಭಿವೃದ್ಧಿಗೆ ನಮ್ಮ ಬೇಡಿಕೆ ಏನಂದ್ರೆ ನಮ್ಮನ್ನ ಕೆ ಆರ್ ಡಿ ಬಿ ಏನು ಕಲ್ಯಾಣ ಕರ್ನಾಟಕ ಬೋರ್ಡ್ ಅದ ಅದರೊಳಗೆ ಆ್ಯಕ್ಚುಲಿ ನಮ್ಮದು ಬಿಜಾಪುರ್ ಸೇರ್ಬೇಕಾಗಿತ್ತು ಮೊದಲೇನೆ ಯಾಕಂದ್ರೆ ತಮಗೆ ಗೊತ್ತಿಲ್ಲ ಅಲ್ಲಿ ಹೆಚ್ಚಿನ ಅನುದಾನ ಸಿಗಾಕತ್ತದ ಹೈಕೋರ್ಟ್ ಆಗ್ಯದ ಏಮ್ಸ್ ಹಾಸ್ಪಿಟಲ್ ಅದ ಬಾಡಿಗೆಜ್ ಅದ ಏರ್ಪೋರ್ಟ್ ಅದ ಅದು ಅಂತ ಹೇಳಿ ಕೆ ಕೆ ಆರ್ ಡಿ ಬಿ ಸೇರಿಸ್ತಾ ಇರೋದನ್ನು ನಮ್ಮ ಬಿಜಾಪುರ ಜಿಲ್ಲೆ ಸಾಕಷ್ಟು ವಂಚಿತ ಆಗ್ಯದ ವಂಚಿತ ಆದರೂ ನಾವು ಕೆ ಕೆ ಆರ್ ಡಿ ಇಲ್ಲ ಕಲ್ಯಾಣ ಕರ್ನಾಟಕ ಒಳಗೆ ಅದೇವು ಅದನ್ನ ನಮ್ಗೆ ಬಹು ಮುಖ್ಯ ಬೇಡಿಕೆ ಅಂದ್ರೆ ಅದರೊಳಗೆ ಸೇರಿಸ್ಬೇಕು ಯಾಕಂದ್ರೆ ತ್ರ ತ್ರೀ ತರ್ಟಿ ಸೆವೆಂಟಿ ಒನ್ ಆರ್ಟಿಕಲ್ಸಿಂದ ಹುಡುಗ ಮಕ್ಕಳಿಗೆ ಎಜುಕೇಶನ್ ಅನುಕೂಲ ಆಗ್ತದೆ ರಿಸರ್ವೇಷನ್ ಬರ್ತದೆ ಈ ಉದ್ದೇಶದಿಂದ ನಾವು ಸಾಕಷ್ಟು ಅಭಿವೃದ್ಧಿಗಳು ಆಗ್ಬೇಕಾಗಿವು ನಮಗೆ ಈಗ ಹೊಸ ತಾಲೂಕು ರಚನೆ ಆಗ್ಯದ ಏನೋ ಆಫೀಸ್ಗಳು ಬಂದಿಲ್ಲ ಮಾನ್ಯ ಒಂದು ಏನೋ ಉದ್ಯಾನ ಪ್ರಜಾಸನದ ಆಗ್ಯದ ಪ್ರಜಾಸನದ ಬಂದ ಮೇಲೆ ಮುಂದೆ ಆಫೀಸ್ಗಳು ಕೊಡ್ತೀವನ್ನಂತಂದು ಹೇಳ್ದ ಬಟ್ ಇನ್ನೂ ಆಫೀಸ್ಗಳು ಮಾಡೋಂಥ ಪರಿಸ್ಥಿತಿ ಏನಾದ್ರೆ ಸರ್ಕಾರದ ಗುರುತದೆ ಈಗ ಮುಂದಿನ ನಿಮ್ಮ ಈ ಕಾರ್ಯಕ್ರಮದ ಟೋಟಲ್ ನಮ್ಮ ಜಿಲ್ಲೆಯ ಸಮಸ್ಯೆಗಳನ್ನು ತೆಗೆದುಕೊಂಡು ಕುಮಾರಸ್ವಾಮಿ ಅವರ ಹತ್ರ ಒಂದು ವಿಚಾರ ಆಯ್ತು ಏ ಆಯ್ತು ಸರ್ ನಮ್ಮ ಜಿಲ್ಲೆಯ ಸಮಸ್ಯೆಗಳ ಬಗ್ಗೆ ನಾವು ಹೋಗಬೇಕಾದಂಥದ್ದು ನಮ್ಮ ಕರ್ತವ್ಯ ಅದು ನಮ್ ಡ್ಯೂಟಿ ಅದ ನಾವ್ ಎಲ್ಲಾ ನಾಯಕರು ಸೇರಿ ಅದನ್ನೇ ನಮ್ಗೆ ಯಾಕೆ ನಾವು ಪದೇ ಪದೇ ಈ ಪ್ರಶ್ನೆಗೆ ಕೇಳ್ತಾ ಇದೀವಿ ತಗೊಂಡು ಹೋಗ್ತೀರಿ ಸಮಸ್ಯೆಗಳು ಅದ್ರ ಬಗ್ಗೆ ಚರ್ಚೆ ಮಾಡ್ತೀರಿ ಸರ್ ಸರ್ ಈಗ ಪ್ರಯತ್ನ ಮಾಡಿದಿರಿ ನಾನು ಹೇಳ್ತಾ ಇರೋದು ಮಾಡ್ ಪ್ರಯತ್ನ ಎಲ್ಲವೂ ಮಾಡಿದಿರಿ ನಿಮ್ಮ ಮುಖಂಡರುಗಳು ಸೈಲೆಂಟ್ ಆಗಿದ್ದಾರೆ ನಿಮ್ಮ ಕಾರ್ಯಕರ್ತರು ಸೈಲೆಂಟ್ ಆಗಿದ್ದಾರೆ ಎಲ್ಲೂ ಜೆ ಡಿ ಎಸ್ ಎಂದೂ ಬಿಜೆಪಿ ಜೊತೆ ಒಡನಾಟ ಹೊಂತು ಎಲ್ಲರೂ ಬಿಜೆಪಿ ಜೊತೆ ಟೈಅಪ್ ಆಯಿತು ಅವಾಗ್ಲಿಂದ ಹಿಡಿದು ಜೆ ಡಿ ಎಸ್ ಒಬ್ಬರು ಸರ್ ಇಂಥದೊಂದು ಸಮಸ್ಯೆ ಇದೆ ಇಲ್ಲಿ ಇಂಥ ಒಂದು ಇದು ಇದೆ ನಮ್ಮ ಸರ್ಕಾರ ಸ್ಪಂದಿಸ್ತಾ ಇಲ್ಲ ಅಂತಕ್ಕಂಥ ವಿಚಾರ ಒಬ್ಬರು ಮಡಿಸಲಿಲ್ಲ ಅಥವಾ ನಮ್ಗೆ ಮಾಧ್ಯಮದವ್ರು ಗಮನಕ್ಕೆ ತರ್ತಾ ಇಲ್ಲ ಯಾಕೆ ಸರ್ ರಾಜ್ಯದಾಗಂತೂ ಮಾಡಿ ಈಗ ಕೆಲವೊಂದು ಹೋರಾಟಗಳನ್ನು ಮಾಡಿದ್ವಿ ಮೈಸೂರು ಚಲೋ ಕಾರ್ಯಕ್ರಮದಾಗೂ ನಾವು ಪಾಲ್ಗೊಂಡಿದ್ದೀವಿ ಗುಡ ಆಗರಣ ಬಂದಾಗ ಸಾಕಷ್ಟು ನಮ್ಮ ನಾಯಕರು ನಾವೆಲ್ಲ ಸೇರ್ ಮಾಡ್ತೀವಿ ಈಗೇನು ಜ್ವಲಂತ ಜಿಲ್ಲೆ ಸಮಸ್ಯೆಗಳೇನದ ನಾವೆಲ್ಲ ನಾಯಕರು ತಗೊಂಡು ಕುಮಾರಸ್ವಾಮಿ ಅವ್ರ ಜೊತೆ ಯಾಕಂದ್ರೆ ಕೆಲವೊಂದು ಏನದ ಸೆಂಟ್ರಲ್ ಮಾಡುವಂತದ್ದು ಸೆಂಟ್ರಲ್ ಮೇಲೆ ಒತ್ತಡ ಹಾಕ್ಬೇಕು ಕೆಲವೊಂದು ರಾಜ್ಯದ ಕೆಲಸಗಳ ರಾಜ್ಯ ಸರ್ಕಾರ ನಮ್ಗೆ ಸ್ಪಂದ ಏನ್ ಮಾಡ್ಬೇಕು ನಾವೇನಕೊಂಡ್ವಿ ಸೈಲೆಂಟ್ ಆಗಿದ್ದಾರೆ ಬಿಜೆಪಿಯವ್ರಿಗೆ ಅಷ್ಟೇ ಸಾಕಷ್ಟು ಒಂದು ಪತ್ರಿಕೆ ಗೋಷ್ಠಿ ಕರೀತಾರೆ ಬಿಜೆಪಿಯ ಸಮಸ್ಯೆಗಳು ಸಿಕ್ಕಪತ್ತೆ ಅದ್ಯಾವುದು ವಿರೋಧ ಪಕ್ಷವಾಗಿದೆ ಜೆ ಡಿ ಎಸ್ ಎ ಮೌನವಾಗಿದೆ ಅಂತಂದ್ರೆ ಸಮಥಿಂಗ್ ಇಸ್ ಮುಂದಿನ ದೃಷ್ಟಿಕೋನ ಯಾವ್ದಾದ್ರು ಇರೋದು ಏನಿಲ್ಲ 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 ಅದ್ಯಾವುದು ಏನಿಲ್ಲ ನಮಸ್ಕಾರ ವಿಜಯಪುರ ಧಮಾಕಾ ಆಫರ್ ಗ್ರ್ಯಾಂಡ್ ಸೇಲ್ ಭವ್ಯ ಶುಭಾರಂಭ ಫೋನು ರೇಂಜ್ ಶೋರೂಮ್ ಈಗ ನಿಮ್ಮ ವಿಜಯಪುರದಲ್ಲಿ ಅತ್ಯುತ್ತಮ ಫೋನ್ಗಳು ಮಾರಾಟ ಬೈ ಎನಿ ಸ್ಮಾರ್ಟ್ ಫೋನ್ ಗೆಟ್ ಸ್ಮಾರ್ಟ್ ಆಫರ್ ಇನ್ ಫೋನ್ ರೇಂಜ್ ಮೊಬೈಲ್ ಶೋರೂಮ್ ಅಂಡ್ ಮೆಗಾ ಎಕ್ಸ್ಚೇಂಜ್ ಆಫರ್ ಧಮಾಕ ಆಫರ್ ಬ್ರಾಂಡ್ ನ್ಯೂ ಡೆಮೋ ಫೋನ್ ಗೆಟ್ ಅಪ್ ಟು ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಹತ್ತು ಸಾವಿರ ಮೇಲೆ ಯಾವುದೇ ಸ್ಮಾರ್ಟ್ ಫೋನ್ ಖರೀದಿಸಿದರೆ ಮೊಬೈಲ್ ಪವರ್ ಬ್ಯಾಂಕ್ ಆರ್ ನೆಕ್ಮ್ಯಾಂಡ್ ಫ್ರೀ ಹದಿನೈದು ಸಾವಿರ ಮೇಲೆ ಯಾವುದೇ ಸ್ಮಾರ್ಟ್ ಫೋನ್ ಖರೀದಿಸಿದರೆ ಗೆಟ್ ಸ್ಮಾರ್ಟ್ ವಾಚ್ ಜಸ್ಟ್ ಫೋರ್ ಒನ್ ನೈನ್ ನಲ್ಲಿ ಪಡೆಯಿರಿ ಜೊತೆಗೆ ಆರು ತಿಂಗಳ ವಾರಂಟಿ ಸೌಲಭ್ಯ ಅಪ್ ಟು ಟೆನ್ ಪರ್ಸೆಂಟ್ ಕ್ಯಾಶ್ ಬ್ಯಾಕ್ ಆನ್ ಆಲ್ ಮೇಜರ್ ಕ್ರೆಡಿಟ್ ಕಾರ್ಡ್ಸ್ ಗ್ರಾಂಡ್ ಸೆಲಿ ವಿಜಯಪುರದ ಹೃದಯ ಭಾಗದ ಎಸ್ ಎಸ್ ರಸ್ತೆಯಲ್ಲಿರುವ ಎಳ್ಮೇಲಿ ಕಾಂಪ್ಲೆಕ್ಸ್ ನಲ್ಲಿ ಹೊಸದಾಗಿ ಉದ್ಘಾಟನೆಗೊಂಡ ಫೋನು ರೇಂಜ್ ಮೊಬೈಲ್ ಶೋರೂಮ್ ನಲ್ಲಿ ಎಲ್ಲ ಕಂಪನಿಯ ಅಂದರೆ ಐಫೋನ್ ಎಂಐಫೋನ್ ಸ್ಯಾಮ್ಸಂಗ್ ವಿವೊ ಓಪೋ ಒನ್ ಪ್ಲಸ್ ರಿಯಲ್ಮಿ ಮೋಟೋರೋಲಾ ಫೋನ್ ಸೇರಿದಂತೆ ಎಲ್ಲಾ ಮೊಬೈಲ್ಗಳು ಡಿಸ್ಕೌಂಟ್ನಲ್ಲಿ ಡಿಸ್ಕೌಂಟ್ ನಲ್ಲಿ ಪಡೆಯಿರಿ ಹಾಗೂ ಲೋ ಕಾಸ್ಟ್ ಇಎಂಐ ಲಭ್ಯ ಆನ್ಲೈನ್ ಬೆಲೆಗಿಂತ ನಮ್ಮಲ್ಲಿ ಕಡಿಮೆ ಬೆಲೆಯಲ್ಲಿ ಸ್ಮಾರ್ಟ್ ಫೋನ್ ಪಡೆಯಿರಿ ಮತ್ತು ಸ್ಟೂಡೆಂಟ್ಸ್ ಆಫರ್ ಕೂಡ ಇದೆ ಇತರ ಕಂಪನಿಯ ಫೋನ್ಗಳು ಹಾಗೂ ಮೊಬೈಲ್ ಅಕ್ಸೆಸರಿಗಳು ಭವ್ಯ ಮಾರಾಟ ಬಿಗ್ಸ್ಟ್ ಆಫರ್ ಸೇಲ್ ಭವ್ಯ ಶುಭಾರಂಭದ ನಿಮಿತ್ತ ಅಷ್ಟೇ ಅಲ್ಲ ಇಲ್ಲಿ ಮೆಗಾ ಎಕ್ಸ್ಚೇಂಜ್ ಆಫರ್ ಕೂಡ ನಡೀತಾ ಇದೆ ಈ ಅವಕಾಶ ಕೆಲವೇ ದಿನಗಳು ಮಾತ್ರ ಇದ್ದು ಹಳೆಯ ಫೋನ್ ಹೊಸ ಮೊಬೈಲ್ ದೊಂದಿಗೆ ಅಪ್ಡೇಟ್ ಆಗಿ ಈ ಆಫರ್ ತಮಗಾಗಿ ಲಭ್ಯ ಫೋನು ರೇಂಜ್ ಶೋರೂಮ್ ನಲ್ಲಿ ಪ್ರಸಿದ್ಧ ಕಂಪನಿಯ ಉತ್ತಮ ಗಳನ್ನ ಪಡೆಯಲು ಈಗಲೇ ಕರೆ ಮಾಡಿ ಮೊಬೈಲ್ ನಂಬರ್ ನೈನ್ ಸಿಕ್ಸ್ ಜೀರೋ ಸಿಕ್ಸ್ ಫೋರ್ ಫೈವ್ ಫೋರ್ ಜೀರೋ ಒನ್ ಫೈವ್ ಸ್ಥಳ ಫೋನು ರೇಂಜ್ ಮೊಬೈಲ್ ಶೋರೂಮ್ ಶಾಪ್ ನಂಬರ್ वन कॉम्प्लेक्स कांप्लेक्स एस एस रोड विजयपुर ब्रांड न्यू डेमो फोन्स अप गेटअपू फिफ्टी परसेंट डिस्काउंट